ಇನ್ನೊಂದು ಬಹುದೊಡ್ಡ ಸೂಕ್ತಿ ನನಗೆ ಬಹಳ ಮುಖ್ಯವಾಗಿ ಅನಿಸೋದಂದರೆ, ಕೆಲವೊಂದು ಪದಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದನ್ನು ವ್ಯಾಸರು ತಿಳ್ಕೊಂಡು ಹೇಳ್ತಾರೆ. ಇದನ್ನು ಬ್ರಹ್ಮಚರ್ಯ ಅನ್ನುವಂಥ ಪದದ ಬಗ್ಗೆ ಅರ್ಥ ಕೊಡ್ತಾರೆ. ಅದಕ್ಕೆ ನಾನು ತಗೊಂಡೆ ಇದನ್ನು. ನಮ್ಮಲ್ಲಿ ಸಾಮಾನ್ಯವಾಗಿ ಬ್ರಹ್ಮಚರ್ಯ ಅಂದರೆ ಮದುವೆ ಆಗದೇ ಇದ್ದವರು ಅಂತ, ಬ್ರಹ್ಮಚಾರಿಗಳು ಅಂತ ಹೇಳ್ತೀವಿ. ಅವ್ರು ಹೇಳೋದು ಹಾಗಲ್ಲ. ಬ್ರಹ್ಮಚರ್ಯಕ್ಕೂ ಮದುವೆಗೆ ಏನು ಸಂಬಂಧ ಇಲ್ಲ. ಚರ್ಯ, ಸಾಹಚರ್ಯ, ಅವ್ರ ಜೊತೆಗಿರೋದು ಅಂತೀವಿ. ಹಿಂದಕ್ಕೊಂದ್ಸಲ ನಾನು ಹೋದ ಬಂದಾಗ ಹೇಳಿದ್ದೆ, ಉಪವಾಸ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಉಪವಾಸ ಅಂದರೆ ಊಟ ಮಾಡದೇ ಇರೋದಲ್ಲ. ನಮ್ಮಲ್ಲಿ ಅದೇ ಚಿಂತೆ, ನಾಳೆ ಉಪವಾಸ ಏನ್ರಿ, ಉಪವಾಸದ್ದೇನು, ಉಪವಾಸದ್ದೇನು, ಉಪವಾಸ ಅದು ತಯಾರಿ ಏನು ಅಂತ ಅಲ್ವಾ? ಉಪವಾಸ ಅಂದರೆ ತಿಂದೇ ಇರೋದು ಉಪವಾಸ ಅಲ್ಲ, ಉಪ ಆವಾಸ್. ಭಗವಂತನ ಪಕ್ಕದಲ್ಲಿ ಕೂತ್ಕೊಂಡಿದ್ದೀರಿ. ಭಗವಂತನ ಪಕ್ಕದಲ್ಲಿ ಕೂತ್ಕೊಂಡಾಗ ಊಟ ಮರ್ತೋಯ್ತು, ಹಗಲು ಮರ್ತೋಯ್ತು, ರಾತ್ರಿ ಮರ್ತೋಯ್ತು, ಚಿಂತೆ ಮರ್ತೋಯ್ತು. ಆದ್ದರಿಂದ ನಾನು ಊಟ ಮಾಡಲಿಲ್ಲ. ಊಟ ಮಾಡದೇ ಇರೋದ್ರಿಂದ ಭಗವಂತನ ಪಕ್ಕ ಕೂತ್ಕೊಳ್ಳಲ್ಲ. ಭಗವಂತನ ಪಕ್ಕ ಕೂತ್ಕೊಂಡಾಗ ಊಟ ಮರ್ತು ಹೋಗುತ್ತೆ ಅಷ್ಟೇನೆ. ಉಪ ಆವಾಸ್, ಭಗವಂತನ ಪಕ್ಕದಲ್ಲಿ ಕೂತ್ಕೊಂಡದ್ದು. ಉಪಾಸನ, ಉಪ ಆವಾಸ ಎರಡು ಒಂದೇ ಪದ. ಹಾಗೆ ಬ್ರಹ್ಮಚರ್ಯ ಅಂದರೆ ಮದುವೆ ಆಗದೇ ಇರೋದು ಅಂತಲ್ಲ. ಯಾರು ಸದಾ ಬ್ರಹ್ಮನೊಂದಿಗೆ ಇರಬೇಕು ಅಂತಾರೋ, ಬ್ರಹ್ಮನೆಡೆಗೆ ಹೋಗ್ತಾರೋ, ಬ್ರಹ್ಮನ ಚಿಂತೆಯಲ್ಲೇ ಮುಳುಗಿರ್ತಾರೋ ಅವರು ಬ್ರಹ್ಮಚಾರಿಗಳು ಅಂತ. ಮದುವೆ ಆಗಿದ್ದರೂ ಬ್ರಹ್ಮಚಾರಿಗಳವರು, ಬ್ರಹ್ಮನಿಗಾಗಿ ಬದುಕುವವರು, ಬ್ರಹ್ಮನ ಜೊತೆಗೆ ಬದುಕುವವರು ಬ್ರಹ್ಮಚಾರಿಗಳು ಅಂತ. ಅದಕ್ಕೆ ವಶಿಷ್ಠರನ್ನ 100 ಜನ ಮಕ್ಕಳು ವಶಿಷ್ಠರಿಗೆ, ಅವರನ್ನು ಯಾವಾಗಲೂ ನಿತ್ಯ ಬ್ರಹ್ಮಚಾರಿ ಅಂತ ಕರೀತಾರೆ. ನೋಡಿ ಹೇಗಿದೆ, ವಶಿಷ್ಠರನ್ನ ನಿತ್ಯ ಬ್ರಹ್ಮಚಾರಿ ಅಂತ ಅಡ್ರೆಸ್ ಮಾಡ್ತಾ ಇದ್ರು. ಅದ್ಯಾಕೆ ಋಗ್ವೇದದಲ್ಲಿ ಅಗಸ್ತ್ಯ ಮತ್ತು ಲೋಪಾಮುದ್ರೆ ಗಂಡ ಹೆಂಡತಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಅವ್ರು ಯಾವಾಗಲೂ ಹೇಳ್ತಾರೆ ಅಗಸ್ತ್ಯ ಲೋಪಾಮುದ್ರೆಯರ ಬ್ರಹ್ಮಚರ್ಯ ಅಂತ ಹೇಳ್ತಾರೆ. ಅದ್ಯಾಕೆ ಇತ್ತೀಚೆಗೆ ನಮ್ಮ ಇತ್ತೀಚೆಗೆ ನೋಡಿದ ಹಾಗೆ ರಾಮಕೃಷ್ಣರು ಶಾರದಾದೇವಿ ಅಲ್ವಾ, ಮದುವೆ ಆಗಿದ್ದರು ಬ್ರಹ್ಮಚಾರಿಗಳಾಗಿದ್ದಂಥವ್ರು. ಬ್ರಹ್ಮಚರ್ಯ ಅನ್ನುವಂಥದ್ದು ಅದು ಮದುವೆ ಆಗದೇ ಇರುವಂಥ ಕ್ರಿಯೆ ಅಲ್ಲ. ಮದುವೆ ಆದರೂ ಕೂಡ ಆಗದೇ ಇದ್ದರೂ ಕೂಡ ಯಾರು ಬ್ರಹ್ಮನ ಸಾಕ್ಷಾತ್ಕಾರದಲ್ಲಿರ್ತಾರೋ, ಅವ್ರ ಚಿಂತನೆಯಲ್ಲಿ ಇರ್ತಾರೋ, ಆ ಮಗ್ನಾಗಿರ್ತಾರೋ ಅವರು ಬ್ರಹ್ಮಚಾರಿಗಳು ಅಂತ. ಆದ್ದರಿಂದ ಕೃಷ್ಣ ಅದಕ್ಕೊಂದು ಒಳ್ಳೆಯ ಉದಾಹರಣೆ. ಅದಕ್ಕೊಂದು ಸೂಕ್ತಿ ಎಷ್ಟು ಚೆನ್ನಾಗಿರೋದಿದೆ. ಆ ಸೂಕ್ತಿ ಬ್ಯಾಕ್ಗ್ರೌಂಡ್ ಹೇಗಿದೆ ನೋಡಿ. ಕೃಷ್ಣ ಒಂದು ಪ್ರತಿಜ್ಞೆ ಮಾಡ್ತಾನೆ. ಯುದ್ಧ ಮುಗಿಯೋ ಹೊತ್ತಿಗೆ ಅಶ್ವತ್ಥಾಮ ಒಂದು ಬ್ರಹ್ಮಶಿರಸ್ ಅನ್ನುವಂಥ ಒಂದು ಆಯುಧವನ್ನು ಪ್ರಯೋಗ ಮಾಡಿಬಿಡ್ತಾನೆ. ಅವನಿಗೆ ಹಠ, ಪಾಂಡವರ ವಂಶ ಮುಗಿಸ್ಬಿಡ್ಬೇಕು ಅಂತ ಒಂದಿದೆ. ಉತ್ತರೆ ಗರ್ಭಿಣಿಯಾಗಿದ್ದಾಳೆ. ಉತ್ತರೆಯ ಗರ್ಭಕ್ಕೆ ಗುರಿಯಾಗಿಟ್ಟುಕೊಂಡು ಬ್ರಹ್ಮಶಿರಸ್ಸನ್ನು ಅಸ್ತ್ರ ಪ್ರಯೋಗಿಸಿದಾಗ ಅವನು ಎಂಥ ಮೂರ್ಖ ಅಂದರೆ ಉಪಸಂಹಾರ ಬರಲ್ಲ ಅವನಿಗೆ, ಬಿಡೋದೊಂದೇ ಗೊತ್ತು, ಅದನ್ನು ವಿಡ್ರಾ ಮಾಡ್ಕೊಳ್ಳೋಕೆ ಬರಲ್ಲ ಅವನಿಗೆ, ಬಿಟ್ಟುಬಿಟ್ಟ. ಅದಕ್ಕೆ ಮುಂದೆ ಸ್ಟಾಪ್ ಮಾಡೋ ಶಕ್ತಿ ಇಲ್ಲ ಅದಕ್ಕೆ. ಅದು ಬಂದಾಗ ಉತ್ತರೆ ಗಾಬರಿಯಾಗಿ ಕೂಕೋತಾಳೆ, ಕೃಷ್ಣ ಇನ್ಯಾರೂ ಪಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಮಾರಯ್ಯ, ನನ್ನ ಗರ್ಭವನ್ನು ಉಳಿಸು, ನನ್ನ ಮನೆತನ ಉಳಿಯೋದಿದ್ರಿಂದ ಅದು ಉಳಿಸು ಹೇಗಾದರೂ ಮಾಡಿ ಅಂತ ಬೇಡ್ಕೋತಾಳೆ.
ಅದು ಬಂದ್ಬಿಡುತ್ತೆ ಬ್ರಹ್ಮಶಿರಸ್ಸು. ಆವಾಗ ಚೆನ್ನಾಗಿ ಬೈತಾನೆ ಕೃಷ್ಣ, ಮೂರ್ಖ ಇದ್ದೀಯ ನೀನು, ಎಂಥ ಬಾಣ ಬಿಟ್ಟಿಯಲ್ಲೋ ನೀನು, ಬಿಡಬಾರ್ದಾಗಿತ್ತು, ಉಪಸಂಹಾರ ನೀನು ಬರೋಲ್ಲ ಅದು ಅಂಥೇಳಿ ಶಾಪ ಕೊಡ್ತಾನೆ. ನೀನು ಒದ್ದಾಡೋ ಕೊನೆವರೆಗೂ ಅಂತ ಹೇಳ್ತಾನೆ. ಅಷ್ಟು ಹೇಳಿಬಿಟ್ಟು ಈ ಪ್ರತಿಜ್ಞೆ ಮಾಡ್ತಾನೆ. ಇದು ಹೇಗಿದೆ ನೋಡಿ ಇದು ಮಾತು. ಯದಿ ಮೇ ಬ್ರಹ್ಮಚರ್ಯಂ ಸ್ಯಾತ್ಮೈ ಸತ್ಯಂ ಚ ತಿಷ್ಠತಿ ಅವ್ಯಾಹತ ಮಮೈಶ್ವರ್ಯಂ ತೇನ ಜೀವತು ಬಾಲಕಃ ಅಂತ ಮಹಾಭಾರತ ಸೌತಿಕ ಪರದಲ್ಲಿ ಬರುವಂಥ ಮಾತು. ಅರ್ಥ ಎಷ್ಟು ಚೆನ್ನಾಗಿದೆ. ಅವನು ಹೇಳ್ಕೊಳ್ಳೋದು, ನನ್ನಲ್ಲಿ ಉತ್ತಮ ಬ್ರಹ್ಮಚರ್ಯವಿದ್ದಲ್ಲಿ, ಸತ್ಯ ನನ್ನಲ್ಲಿ ನೆಲೆಗೊಂಡಿದ್ದಲ್ಲಿ, ಮೂರು ಲೋಕಗಳಲ್ಲದೆ ಸಕಲ ಚರಾಚರ ವಸ್ತುಗಳು, ಸಕಲ ದೇವತೆಗಳು ಎಲ್ಲಕ್ಕೂ ನಾನು ಒಡೆಯನೇ ಆಗಿದ್ದ ಪಕ್ಷದಲ್ಲಿ ಈ ನನ್ನ ಬ್ರಹ್ಮಚರ್ಯ, ನನ್ನ ಸತ್ಯನಿಷ್ಠೆ, ಐಶ್ವರ್ಯಗಳ ಬಲದಿಂದ ಸತ್ತ ಈ ಬಾಲಕ ಮತ್ತೆ ಹುಟ್ಟಿ ಬರಲಿ ಅಂತ ಹೇಳ್ತಾನೆ. ಪಣ ಇಟ್ಟಿದ್ದೆ ನೋಡಿ ಹೇಗಿದೆ. ಪಣ ಇಟ್ಟಿದ್ದೇನು, ನಾನು ಬ್ರಹ್ಮಚಾರಿ ಆಗಿದ್ದರೆ, ಸತ್ಯನಿಷ್ಠ ಆಗಿದ್ದರೆ, ಮತ್ತು ನಾನು ಇಡೀ ಪ್ರಪಂಚಕ್ಕೆ ಒಡೆಯ ಅನ್ನೋ ಸತ್ಯ ಆಗಿದ್ದರೆ ಈ ಮಗು ಬದುಕಲಿ ಅಂತ. ಈಗಿನ ಮಂದಿ ಕೊಂಕು ಮಾತಾಡ್ತಾರೆ ಕೃಷ್ಣನ ಬಗ್ಗೆ. ಕೃಷ್ಣ ಬ್ರಹ್ಮಚಾರಿ ಏನ್ರಿ ಅಂತ ಹುಬ್ಬು ಹಾರಿಸಿ ಮಾತಾಡೋರಿದ್ದಾರೆ. ಅವ್ರು ಓದ್ಬೇಕಿದನ್ನು, ಬ್ರಹ್ಮಚರ್ಯ ಅಂದರೆ ಏನು ಅಂತ. ಬ್ರಹ್ಮಚರ್ಯ ಆಗಿದ್ರೆ ಮಗು ಬದುಕಲಿ ಅಂತ ಹೇಳ್ತಾರೆ. ಆ ತಕ್ಷಣ ಅದು ಗರ್ಭ ಶಿಶುವನ್ನು ಕೊಂದು ಹಾಕ್ಬಿಟ್ಟಿದೆ. ಅದು ಕಲ್ಲಿದ್ಲು ಬಿದ್ದಂಗೆ ಬೆಳಗ್ಗೆ ಬಿದ್ದುಬಿಟ್ಟಿದೆ ಮಗು, ಅದು ಸುಟ್ಟು ಕರಕಲಾಗಿ ಬಿದ್ದಿದೆ. ಈ ಪ್ರತಿಜ್ಞೆ ಮಾಡಿದ ತಕ್ಷಣ ಆ ಹುಡುಗ ಎದ್ದು ಕೂತ್ಕೋತಾನೆ, ಮುಂದೆ 60 ವರ್ಷ ಬದುಕ್ತಾನೆ, ಪರೀಕ್ಷಿತ ರಾಜ ಅಂತ ತಿಳ್ಕೊಂಡ್ಬಿಡ್ತಾನೆ. ಅಂದ್ರೆ ಏನರ್ಥ? ಅವನು ಪ್ರತಿಜ್ಞೆ ಫಲ ಕೊಡ್ತು ಅಂತ. ಕೃಷ್ಣ ಬ್ರಹ್ಮಚಾರ್ಯ ಅಂದ ಇನ್ನೊಂದು ಪ್ರಶ್ನೆ ಬರೋದು ಬಹಳ ವಿಪರೀತ ಪ್ರಶ್ನೆ ಬರುತ್ತೆ ಇಲ್ಲಿ. ಬ್ರಹ್ಮನ ಜೊತೆಗಿರಬೇಕು, ಭಗವಂತನ ಜೊತೆಗಿರೋದು ಬ್ರಹ್ಮಚರ್ಯ ಅಂತಾಯ್ತು. ಕೃಷ್ಣನೇ ಭಗವಂತ, ಅವನಿಗೆ ಯಾಕೆ ಬೇಕು? ಭಗವಂತನ ಜೊತೆಗೆ ಇರಬೇಕಾದದ್ದು ಬ್ರಹ್ಮಚರ್ಯ ಅಂತ ಅನ್ನೋದಾದ್ರೆ, ಕೃಷ್ಣನೇ ಭಗವಂತ ಆದ್ರೆ ಭಗವಂತಗೂ ಭಗವಂತ ಬ್ರಹ್ಮಚರ್ಯ ಬೇಕಾ? ಅದಕ್ಕೆ ಬಹಳ ಚಂದ ಹೇಳ್ತಾರೆ ವ್ಯಾಸರು, ದೇವರಿಗೆ ದೇವರು ಬೇಕಾಗಿಲ್ಲ ಅಂದ್ರೆ ಇನ್ಯಾರಿಗೆ ಬೇಕಾಗ್ತದೆ? ದೇವರಿಗೆ ದೇವರು ಬೇಕಾಗಿಲ್ಲ ಅಂದ್ರೆ ಇನ್ಯಾರಿಗೆ ಬೇಕಾಗತ್ತೆ? ಅಂದ್ರೆ ಕೃಷ್ಣ ನಡುತ್ ತೋರಿಸ್ತಾನೆ ಅಂತ, ನಾನು ಮನುಷ್ಯನಾಗಿದ್ದೇನೆ ಈಗ, ಆದರೆ ನಾನು ಕೂಡ ಮನುಷ್ಯನಾಗಿದ್ದಾಗಲೂ ಕೂಡ ಬ್ರಹ್ಮ ಸಾಕ್ಷಾತ್ಕಾರ ಕಡೆಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಬ್ರಹ್ಮದಲ್ಲೇ ಇದ್ದೀನಿ ಅಂತ. ಯಾವಾಗಲೂ role model is more important. 100 sermons are not useful, one act is more useful. ಅದು ಕೃಷ್ಣ ಮನುಷ್ಯನಾಗಿ ನಡೆದು ತೋರಿಸ್ತಾನೆ, ನಾನು ಕೂಡ ಮನುಷ್ಯರ ಹಾಗೆ ಬ್ರಹ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಬ್ರಹ್ಮಚಾರ್ಯಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳುವ ಹಾಗೆ. ಬಾಳುವಾಗ ಬದುಕೋದು ಹೇಗೆ ಅಂತ ಇನ್ನು ಎರಡಿದೆ ಹೇಳಿ ಮುಗಿಸ್ಬಿಡ್ಲಾ, ಚೆನ್ನಾಗಿರ್ತದೆ, ಇನ್ನೂ ಟೈಮ್ ಇದೆ. ಬಹಳ ಚೆನ್ನಾಗಿರೋ ಮಾತು. ನಾವು ಬದುಕೋದಾದರೆ ಹೇಗೆ ಬದುಕಬೇಕು? ಅದು ಬಾಳಿನ ಕೊನೆ ಬಂದಾಗ, ನಮ್ಮ ಆಯುಸ್ಸು ಬಹಳಷ್ಟು ಮುಗಿದು ಹೋಗಿದೆ ಅಂದಾಗ ಉಳಿದ ಆಯುಸ್ಸನ್ನು ಕಳೆಯೋದು ಹೇಗೆ ಅಂತ ಅದಕ್ಕೊಂದು ಬಹಳ ಚೆನ್ನಾಗಿದೆ. ಕೃತಕೃತ್ಯ ಪ್ರತೀಕ್ಷಂತೆ ಮೃತ್ಯುಂ ಪ್ರಿಯ ಅತಿಥಿಂ ಪ್ರಾಯೇಣ ಕೃತಕೃತ್ಯತ್ವಾತ್ ಮೃತ್ಯೋರು ದ್ವಿಜತೆ ಜನಃ ಅಂತ ಮಹಾಭಾರತದ ಮಾತು.
ಸ್ವಲ್ಪ ಅರ್ಥ ನೋಡ್ಬಿಡೋಣ, ಬಹಳ ಚೆನ್ನಾಗಿದೆ. ಮಾಡಬೇಕಾದ ಕರ್ತವ್ಯಗಳನ್ನೆಲ್ಲ ಮಾಡಿ ಮುಗಿಸಿದ ಸತ್ಪಾತ್ರರು ಯಾರಿದ್ದಾರೋ, ಏನೇನು ಕೆಲಸ ಮಾಡಬೇಕಾಯ್ತು ಎಲ್ಲ ಮುಗಿಸಿದ್ದೀನಿ, ಸತ್ಪಾತ್ರರು ಯಾರಿದ್ದಾರೋ ಅವರು ಮೃತ್ಯುವನ್ನು ಪ್ರಿಯನಾದ ಅತಿಥಿಯ ಥರ ನೋಡುತ್ತಾರೆ. ಪ್ರಿಯವಾದ ಅತಿಥಿ ಮನೆಗೆ ಬರೋದಿದ್ರೆ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಕಾಯ್ತಿರ್ತಾರೆ. ಬರ್ತಾನೆ ಅಂತ ಭಯ ಆಗಲ್ಲ, ಪ್ರೀತಿಯಿಂದ ಕಾಯ್ತಿರ್ತಾರೆ. ಮಾಡಬೇಕಾದ ಕೆಲಸವನ್ನು ಇನ್ನೂ ಮುಗಿಸಿದಿರುವವರು ಪ್ರಾಯಶಃ ಮೃತ್ಯುವಿಗೆ ಹೆದರುತ್ತಾರೆ ಅಂತ. ಮೃತ್ಯುವಿಗೆ ಹೆದರೋರು ಯಾರು, ಹೆದರದೇ ಇರೋರು ಯಾರು ಗೊತ್ತಾಯಿತು. ನಾ ಮಾಡೋ ಕೆಲಸ ಮಾಡಿ ಕೂತಿದ್ರೆ ಯಾವಾಗ ಬೇಕಾದಾಗ ಬರಲಿ. ಆದರೆ ಮಾಡೋ ಕೆಲಸ ಮಾಡದೆ ಹೋದಾಗ ವ್ಯಾಸರು ಸ್ವಲ್ಪ ವ್ಯಾಖ್ಯಾನ ಕೊಡ್ತಾರೆ. ಮಾಡೋ ಕೆಲಸ ಮಾಡದೇ ಇದ್ದರೆ ಅಥವಾ ಕೆಲಸವನ್ನು ಸರಿಯಾಗಿ ಮಾಡದೆ ಹೋದರೆ ಅಥವಾ ಪಾಪ ಕಾರ್ಯಗಳಲ್ಲಿ ಸಿಕ್ಕಾಕೊಂಡಿದ್ರೆ ಮೃತ್ಯುವಿನ ಭಯ ಇರ್ತದೆ. ಸರಿಯಾಗಿ ಪುಣ್ಯ ಕೆಲಸಗಳನ್ನು ಮಾಡ್ತಾ ನಾನು ಮಾಡಬೇಕಾದ ನಿಯಮಬದ್ಧ ಕೆಲಸಗಳನ್ನೆಲ್ಲ ಮಾಡಿ ಕೂತಿದ್ರೆ ಯಾವಾಗಾದರೂ ಬರಲಿ. ಅದಕ್ಕೆ ಹೇಳ್ತಾರೆ, ಗೌರ್ಮೆಂಟ್ ಆಫೀಸಲ್ಲಿ ನಿಮ್ಮ ಫೈಲ್ಸ್ ಎಲ್ಲ ಸರಿಯಾಗಿದ್ದರೆ ಯಾವಾಗ ಬೇಕಾದಾಗ ಇನ್ಸ್ಪೆಕ್ಷನ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಫೈಲು ಖೋಟ ಆಗಿದ್ದರೆ ತ್ರಾಸಿ ಇನ್ಸ್ಪೆಕ್ಷನ್ ಅದು. ಆದ್ದರಿಂದ ನನ್ನ ಫೈಲ್ ನಾವು ಸರಿಯಾಗಿ ಇಟ್ಕೊಂಡ್ರೆ, ನನ್ನ ಕೆಲಸವನ್ನು ಸರಿಯಾಗಿ ಮಾಡ್ಕೊಂಡಿದ್ರೆ ಬಹಳ ಬದುಕೋದು ಹಾಗೆ ಅಂತ. ಇವತ್ತಿನ ವಿಷಯಕ್ಕೊಂದು ಹೇಳಿಬಿಟ್ಟು ಮುಗಿಸ್ತೇನೆ. ತುಂಬ ಮಾತಾಡ್ತೇವೆ ನಾವು, ಜಾತಿ ಅಂತ ಮಾತಾಡ್ತೇವೆ, ವರ್ಣ ಅಂತ ಮಾತಾಡ್ತೇವೆ, ಗೊತ್ತಿಲ್ಲದೆ ಮಾತಾಡ್ತೇವೆ. ವರ್ಣ ಬೇರೆ, ಜಾತಿ ಬೇರೆ. ಜಾತಿ ನಾವು ಕೆಡಿಸಿಟ್ಟದ್ದು ಇತ್ತೀಚೆಗೆ. ಒಬ್ಬ ವ್ಯಕ್ತಿಯ ಮಗ ಅದೇ ಜಾತಿ ಅಂತ ಮಾಡಿದ್ದು ಇತ್ತೀಚೆಗೆ ಬಂದದ್ದು ಅದು. ಈಗ 600-700 ವರ್ಷಗಳಿಂದ ನಾವು ತುಂಬ ಬದಲಾಯಿಸ್ಕೊಂಡ್ಬಿಟ್ಟಿದ್ದೀವಿ. ವರ್ಣಾಶ್ರಮ ಧರ್ಮ ಅಂದರೆ ನನ್ನ ಮನಸ್ಸಿಗೆ ಹೊಂದಿದ ಹಾಗೆ ನನ್ನ, ಅದಕ್ಕೆ ಹೇಳ್ತಾರೆ ಚಾತುರ್ವರ್ಣ್ಯ ಮಯಾ ಸೃಷ್ಟಿಯ ಗುಣಧರ್ಮ ವಿಭಾಗಶಃ, ಅವರ ಗುಣಕ್ಕೆ ತಕ್ಕ ಹಾಗೆ ಅವರ ಕರ್ಮಗಳಿಗೆ ತಕ್ಕ ಹಾಗೆ ಆರಿಸ್ಕೊಂಡಿದ್ದೀವಿ ನಾವು ಅಂತ ಈ ಮಾತರ ಬಗ್ಗೆ ಹೇಳ್ತಾರೆ. ಯಾರು ಶೂದ್ರರು ಯಾರು ಶೂದ್ರರಲ್ಲ ಅನ್ನೋ ಮಾತನ್ನು ವ್ಯಾಸರು ಬಹಳ ಚಂದ ಹೇಳ್ತಾರೆ ಭಾಗವತದಲ್ಲಿ. ನ ಶೂದ್ರ ಭಗವದ್ಭಕ್ತಾ ವಿಪ್ರ ಭಾಗವತಾ ಸ್ಮೃತಾ ಸರ್ವವರ್ಣೇಶು ತೇ ಶೂದ್ರ ಏತ್ವ ಭಕ್ತ ಜನಾರ್ದನೆ. ಭಗವದ್ಭಕ್ತರು ಎಂದೂ ಶೂದ್ರರಲ್ಲ. ಒಂದೇ ಡೆಫಿನೇಷನ್ ಅವ್ರದ್ದು. ಭಗವದ್ಭಕ್ತರು, ಭಗವಂತ ಅಂದರೆ ನೀವು ಯಾವ ದೇವರು ಅನ್ಕೊಂಡಿದ್ರೆ ಆ ದೇವರು ಅನ್ಕೊಳ್ಳಿ. ಭಗವದ್ಭಕ್ತರು ಎಂದಿಗೂ ಶೂದ್ರರಲ್ಲ, ಅವರೇ ನಿಜವಾದ ಬ್ರಾಹ್ಮಣರು, ಅವರೇ ಭಾಗವತರು. ಜನಾರ್ದನ ಭಕ್ತಿ ಇಲ್ಲದವರೇ ಯಾವ ವರ್ಣದವರಾದರೂ ಸರಿ ಅವ್ರು ನಿಜವಾಗಿ ಶೂದ್ರರು. ಎಷ್ಟು ಚಂದದ ಡೆಫಿನೇಷನ್ನು ಇದು. 3000 ವರ್ಷ ಹಿಂದೆ ಕೊಟ್ಟಂಥದ್ದು, 3000 ವರ್ಷ ಹಿಂದೆ ಕೊಟ್ಟಂಥದ್ದು ವ್ಯಾಖ್ಯೆ. ಯಾರು ಭಗವದ್ ಭಕ್ತಿಯಲ್ಲಿದ್ದಾರೋ ಅವರು ಎಲ್ಲರೂ ಬ್ರಾಹ್ಮಣರೇ, ಯಾರೂ ಶೂದ್ರರಲ್ಲ. ಯಾರು ಭಕ್ತಿಯಲ್ಲಿ ಇಲ್ವೋ ಅವ್ರು ಯಾವುದೇ ವರ್ಣದಲ್ಲಿ ಹುಟ್ಟಿದ್ರು ಕೂಡ ಅವರು ಶೂದ್ರರೇ ಅಂತ. ಅಂದರೆ ಶೂದ್ರತ್ವ ತೀರ್ಮಾನ ಆಗುವಂಥದ್ದು ನಮ್ಮ ನಡತೆಯಿಂದ, ಹುಟ್ಟಿನಿಂದಲ್ಲ. ಅವತ್ತು ಹೇಳಿದ್ದಾರೆ. ನೀವು ದಯವಿಟ್ಟು ನೋಡಿ, ವ್ಯಾಸರು ಪರಾಶರ ಋಷಿಗಳಿಂದ ಸತ್ಯವತಿಯಿಂದ ಬಂದಂಥವರು. ಆವತ್ತಿನ ಯಾರೂ ಮೂಗು ಮುರಿಯಲಿಲ್ಲ, ಇವನಂಥ ಬ್ರಾಹ್ಮಣ ಅನ್ನಲಿಲ್ಲ, ಅವಾಗಿರಲಿಲ್ಲ, ಚಿಂತೆನೇ ಇರಲಿಲ್ಲ ಅದು. ಅವರೆಲ್ಲ ಮಹಾ ಋಷಿಗಳಾಗ್ಬಿಟ್ರು. ಕೌಶಿಕರಂಥ ಕ್ಷತ್ರಿಯ ಮನುಷ್ಯ ಬ್ರಹ್ಮರ್ಷಿ ಆದರು ಕೊನೆಗೆ. ಆದ್ದರಿಂದ ಒಂದು ಜಾತಿಯಿಂದ ಒಂದು ವರ್ಣ ಮತ್ತೊಂದು ವರ್ಣಕ್ಕೆ ಹೋಗೋಕೆ ಸಾಧ್ಯ ಇತ್ತು ಮನಸ್ಸು ಮಾಡಿದರೆ. ಅದನ್ನು ಇವತ್ತಿನ ಹೊತ್ತಲ್ಲಿ ನಾವು ಸಲಹೆ ಹಾಕ್ಕೋಬೇಕು. ಸಣ್ಣ ಸಣ್ಣ ವಿಷಯಗಳಲ್ಲಿ ಮನಸ್ಸನ್ನು ಕೆಡಿಸ್ಕೊಂಡು ಜಗತ್ತನ್ನು ಉದ್ದ ಅಗಲ ಅಡ್ಡ ಎಲ್ಲ ಸೀಳಿ ಹಾಕ್ತಾ ಇದ್ದೀವಿ ಜಾತಿ ಆಧಾರದ ಮೇಲೆ. ಅದು ತಪ್ಪಬೇಕಾದ್ರೆ ವ್ಯಾಸರ ಮಾತನ್ನು ಮುಟ್ಟಬೇಕು. ಎರಡೇ ಮಾತು ಅವ್ರದ್ದು. ಯಾರು ಭಗವದ್ ಭಕ್ತರಾಗಿದ್ದಾರೋ ಅವರೆಲ್ಲರೂ ಬ್ರಾಹ್ಮಣರು, ಯಾರು ಭಕ್ತರಲ್ವೋ ಅವರೆಲ್ಲ ಶೂದ್ರರೇ, ಯಾವ ವರ್ಣದಲ್ಲಿದ್ದರೂ ಶೂದ್ರರು. ಆದ್ದರಿಂದ ಯಾವುದು ತೀರ್ಮಾನ ಮಾಡುತ್ತೆ ಅಂದರೆ ನಿಮ್ಮ ಭಗವದ್ ಭಕ್ತಿ ತೀರ್ಮಾನ ಮಾಡುತ್ತೆ. ಈ ವಿಶಾಲ ಬುದ್ಧಿಯವರಾದಂಥ ಶ್ರೀ ವೇದವ್ಯಾಸರ ದಿವ್ಯ ದೃಷ್ಟಿ ಪ್ರಪಂಚಕ್ಕೆ ಇವತ್ತು ಹೆಚ್ಚು ಅವಶ್ಯವಾಗಿದೆ. ಪ್ರಚಂಡವಾದ ಕುರುಬಲ, ಆ ಕುರುವಂಶ ತಮ್ಮ ಕಣ್ಣು ಮುಂದೆ ಮಹಾವೃಕ್ಷದಂತೆ ಬೆಳೆದು ಸೊರಗಿ ಕೊನೆಗೆ ಕರಗಿ ಹೋದದಂತ ಕಂಡರು ವ್ಯಾಸರು. ಮನುಷ್ಯ ಜೀವನದ ಮೂಲ ಚಿಂತನೆಗಳನ್ನು ಅಭ್ಯಾಸ ಮಾಡಿದರು. ಮೇಲ್ಮೇಲೆ ನೋಡಲಿಲ್ಲ, ಮನುಷ್ಯನ ಆಳವಾದ ಚಿಂತನೆ ಮಾಡಿ ಹಿಂದೆಂದಿಗಿಂತಲೂ ಇವತ್ತು ಹೆಚ್ಚು ಪ್ರಸ್ತುತವಾದ ವಿಚಾರಗಳನ್ನು ನಮ್ಮ ಮಹಾಭಾರತದ ಮೂಲಕ ಕೊಟ್ಟಿದ್ದಾರೆ. ಯಾರೋ ಹೇಳ್ತಾರೆ ಮಹಾಭಾರತ ಓದಿದರೆ ಮನೆಯಲ್ಲಿ ಜಗಳ ಆಗ್ತದೆ ಅಂತ. ಏನಾಗೋದಿಲ್ಲ, ಅದನ್ನು ಓದಿ ಆದರೂ ಜಗಳ ತಪ್ತದೆ ಅಂತ ನಂದು. ನಾನೇ ಸಾಕ್ಷಿ, ಮನೆಯಲ್ಲಿ 35-40 ವರ್ಷ ಆಯಿತು ಕುಮಾರವ್ಯಾಸ ಭಾರತ ಓದ್ತಾನೆ ಇದ್ದೀವಿ, ಜಗಳಾಡಿಲ್ಲ, ನಾವು ಚೆನ್ನಾಗಿ ಬದುಕಿದ್ದೀವಿ. ಆದ್ದರಿಂದ ಮಹಾಭಾರತದಿಂದ ಕಲಿಯುವಂಥದ್ದು ಬಹಳ ಇದೆ. Canvas is so huge and complicated, but is a beautiful message to pass on. ಆ ವ್ಯಾಸರ ದೃಷ್ಟಿ, ಅವರು ಕೊಟ್ಟಂಥ ಬೆಳಕು ನಮ್ಮ ಬಾಳಿನಲ್ಲಿ ಹರಿದು ಬಂದರೆ ನಮ್ಮ ಬಳಕಿನಲ್ಲೂ ಕೂಡ ಸ್ವಲ್ಪ ಬದುಕಿನಲ್ಲಿ ಬೆಳಕು ಚೆಲ್ಲಿತು, ಬದುಕು ಮಧುರವಾದೀತು ಅಂತ ಆಸೆಯಿಂದ ಮಾತು ಮುಗಿಸ್ತೇನೆ. ನಮಸ್ಕಾರ.